ಮನೆಗೆ ಹೋಗಿ ಇದಿಷ್ಟು ಮುರುಗಲ ಹಣ್ಣನ್ನು ತಗೊಂಡು ಬಂದಿದ್ದೀನಿ ನೋಡಿ. ಇದರಲ್ಲೊಂದು ಎರಡು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಇವಾಗ ತಿಂಡಿ ಎಲ್ಲ ಆಯಿತು, ಇವತ್ತಿನ ವ್ಲಾಗ್ ಕೂಡ ಶುರು ಮಾಡ್ತಾ ಇದ್ದೀನಿ. ಮತ್ತು ನಿನ್ನೆ ದಿನ ಸ್ವಲ್ಪ ಹಪ್ಪಳವನ್ನೆಲ್ಲ ಮಾಡಿದ್ವಿ. ಮೋಡ ಉಂಟು, ಸರಿಯಾಗಿ ಒಣಗಲೇ ಇಲ್ಲ ನಿನ್ನೆ ದಿನ. ಮತ್ತು ನಮಗೆ ಬೆಳಿಗ್ಗೆ ಒಂದು 9:30 ಹೀಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇನ್ನು ಹಲಸಿನಕಾಯಿನೆಲ್ಲ ಬಿಡಿಸಿ ಬೇಯಿಸಿ ಅರೆದು ಅದನ್ನೆಲ್ಲ ಬಾಳೆ ಮೇಲೆ ಮತ್ತು ಪ್ಲಾಸ್ಟಿಕ್ ಮೇಲೆಲ್ಲ ಹಚ್ಚಿ ಒಣಗಿಸೋ ತನಕ ಸುಮಾರು ಒಂದು ಮಧ್ಯಾಹ್ನ 1 ಗಂಟೆ ಹೀಗೆ ಆಗಿಬಿಟ್ಟಿತ್ತು. ಮತ್ತು ಮೋಡ ಮೋಡ ಇರೋದ್ರಿಂದ ಅಷ್ಟು ಬಿಸಿಲು ಕೂಡ ತಾಗಲಿಲ್ಲ. ಹಾಗಾಗಿ ಇವತ್ತಿನ ದಿನ ಕೂಡ ಮತ್ತೆ ಬಿಸಿಲಲ್ಲಿ ಒಣಗಿಸಿ, ಮತ್ತು ಇವತ್ತಂತೂ ಫುಲ್ ಮೋಡ ಉಂಟು. ಹಾಗಾಗಿ ಇವತ್ತಿನ ದಿನ ಮತ್ತೆ ಹಪ್ಪಳವನ್ನೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಇವತ್ತಿನ ದಿನ ಒಂದು ಬೇರೆದೊಂದು ಟ್ರೈ ಮಾಡ್ತಾಯಿದ್ದೀನಿ. ಏಕೆ ಅಂತಂದರೆ ನನಗಂತೂ ಸಖತ್ ಇಷ್ಟ ಇದು. ಮತ್ತು 2 ವರ್ಷ ಆಗಿಬಿಟ್ಟಿದೆ ನಮ್ಮ ಮನೆಯಲ್ಲಿ ಮಾಡ್ತೀನಿ. ಹೋದ ವರ್ಷ ನಮಗೆ ಡೆಂಗ್ಯೂ ಎಲ್ಲ ಬಂದು ಇದನ್ನು ಮಾಡಲಿಕ್ಕಾಗಲೇ ಇಲ್ಲ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಅದನ್ನೇ ಮಾಡುವಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೇಗೆ ಮಾಡೋದು ಅಂತೆಲ್ಲ ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಹೋಗಿ ಕೊನೆವರೆಗೂ. So yeah, let's go friends. Mysuru trip ಏನೋ ಚೆನ್ನಾಗಿ ಮುಗಿಸ್ಕೊಂಡು ಬಂದೆ. ಮನೆಗೆ ಬಂದ ತಕ್ಷಣ ಫುಲ್ ಟೆನ್ಷನ್ ಆಗಿಬಿಡ್ತು ನನಗೆ. ನನ್ನದೇ ಆದಂಥದ್ದು ಎಷ್ಟು ಕೆಲಸಗಳಿವೆ, ಗಿಡಗಳ ಬಗ್ಗೆ ಆಗಿರ್ಬೋದು, ಇನ್ನು ತೋಟದಲ್ಲಿ ಕೆಲಸ ಆಗಿರ್ಬೋದು. ಹೋದಾಗಿಂದ ತೆಂಗಿನ ಹಾಳೆಯನ್ನೆಲ್ಲ ತೆಂಗಿನ ಹಾಳೆಲ್ಲ ಸಾರಿ ಫ್ರೆಂಡ್ಸ್, ಅಡಿಕೆ ಮರದ ಹಾಳೆಯನ್ನೆಲ್ಲ ಕಡಿಲೇ ಇಲ್ಲಾಗಿದ್ವಿ. ನಿನ್ನೆ ದಿನ ಎಲ್ಲ ಕೆಲಸನೆಲ್ಲ ಮಾಡಿಕೊಂಡೆ. ಇನ್ನು ಜಾಯಿಕಾಯಿ ಕೊಯ್ಲು ದೊಡ್ಡ ಕೆಲಸ ಅಂತಂದರೆ ನನಗೀಗ ಜಾಯಿಕಾಯಿ ಕೊಯ್ಲು ಉಂಟು. ಇನ್ನು ಬಿಸಿಲಲ್ಲಿ ನಾನು ಯಾವಾಗಲೂ ಮೇ ತಿಂಗಳಲ್ಲೇ ಕೊಯ್ದು ಬಿಡ್ತೀನಿ. ನಮ್ಮ ಮನೆ ಜಾಯಿಕಾಯಿ ಎಲ್ಲ ಮೇ ತಿಂಗಳನ್ನೇ ಬೆಳೆದು ಬಿಡುತ್ತೆ. ಈಗೆಲ್ಲ ಹಣ್ಣಾಗೋದಕ್ಕೆ ಶುರು ಆಗಿಬಿಟ್ಟಿದೆ. ಇನ್ನು ಕೊಯ್ಲು ಮಾಡಬೇಕು. ಸೊ ಈ ಥರ ಹಪ್ಪಳ ಮತ್ತು ಕೋಕಮ್ಮೆಲ್ಲ ಮಾಡ್ತಾಯಿದ್ದೀವಲ್ಲ, ಅದನ್ನು ಒಂದು ಸರಿ ಮುಗಿಸ್ಕೊಂಡ್ಬಿಟ್ರೆ ಇನ್ನು ಜಾಯಿಕಾಯಿ ಕೆಲಸನೇ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಡೈಲಿ ಬಂದು ನೋಡ್ತಾ ಇದ್ದೀನಿ, ಜಾಯಿಕಾಯಿ ಎಲ್ಲ ಹಣ್ಣಾಗಿ ಉದುರೋದಕ್ಕೆ ಶುರುವಾಗಿದೆ. ಮತ್ತು ಮಳೆ ಶುರುವಾಯಿತು ಅಂತಂದರೆ ಇದ್ರ ಕೆಲಸ ಎಲ್ಲ ಮಾಡೋದಕ್ಕೆ ಕಷ್ಟ ಆಗಿಬಿಡ್ತದೆ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಬೇಕು. ಈ ಮೋಡ ಆಗ್ತಿರೋದು ನೋಡಿದ್ರೆ ಮಳೆ ಇನ್ನೊಂದು 2-3 ದಿನದ ಸ್ಟಾರ್ಟ್ ಆಗಿಬಿಡುತ್ತೇನೋ ಅನ್ಬೇಕು, ಆ ಥರ ಆಗಿಬಿಟ್ಟಿದೆ ಮೋಡ. ನೋಡಿ ಅಲ್ಲಿ ಜಾಯ್ಕಾಯಿ ಈ ಥರ ಸೀಲ್ ಬಿಟ್ಟಿದೆ ನೋಡಿ. ಈ ಥರ ಆದರೆ ಜಾಯ್ಕಾಯಿ ಹಣ್ಣಾಗಿದೆ ಅಂತ ನೋಡಿ. ತುಂಬ ಕಡೆ ಹಾಗೆ ಆಗಿದೆ. ಆದರೆ ಮೇಲಕ್ಕಿರೋದ್ರಿಂದ ನನಗೆ ವ್ಲೋಗ್ಸಲ್ಲಿ ತೋರಿಸ್ಲಿಕ್ಕೆ ಆಗ್ತಾಯಿಲ್ಲ. ನೋಡಿ ಅಲ್ಲೆಲ್ಲನೂ ಹಾಗೆ ಆಗಿದೆ ನೋಡಿದರೆ. ಇನ್ನು ಕೆಲವೊಂದೆಲ್ಲ ಉದುರಿ ಉದುರಿ ಕೂಡ ಬೀಳ್ತಾ ಇದೆ ನೋಡಿ. ಇಲ್ಲಿ ನೋಡಿ ಈ ಥರ ಆಗಿದೆ. ಅಲ್ಲಿನೂ ಅಲ್ಲೇ ಇದೆ ಗಿಡದಲ್ಲೇ. ಇನ್ನು ಇದನ್ನೆಲ್ಲ ಕೊಯ್ದು ಒಣಗಿಸ್ಕೊಂಡ್ಬಿಟ್ರೆ ಒಂದು ವರ್ಷದ ಕೆಲಸ ಮುಗೀತದೆ.
ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಕೂಡ ನಮ್ಮ ಹೊನ್ನಾವರದಲ್ಲಿರುವಂಥ ಪ್ರಸಿದ್ಧ ದೇವಸ್ಥಾನಗಳಿಗೆಲ್ಲ ಪೂಜೆಯನ್ನು ಕೊಡ್ತೇವೆ. ಹಾಗೆ ಈ ವರ್ಷದ ಪೂಜೆಯನ್ನು ಅಣ್ಣ ತಗೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ಗುಂಡ್ಬಳ ಮತ್ತು ಹಡಸ ದೇವಸ್ಥಾನಕ್ಕೆ ಪೂಜೆಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೇ ನಮ್ಮ ತೋಟದಲ್ಲಿರುವಂಥ ಚೆನ್ನಾಗಿ ಬೆಳೆದಿರುವಂಥ ಬಾಳೆಗೊನೆಯನ್ನು ಕಡಿದು ಹಣ್ಣು ಮಾಡಿ ಇವತ್ತಿನ ದಿನ ಎರಡು ದೇವಸ್ಥಾನಗಳಿಗೆ ಪೂಜೆಯನ್ನು ಕೊಡ್ತಾ ಇದ್ದೇವೆ.
ಇವತ್ತಿನ ದಿನ ಲಿಕ್ವಿಡ್ ಕೋಕಮ್ಮನ್ನು ಮನೆಯಲ್ಲೇ ಹೇಗೆ ಮಾಡೋದಂತ ನೋಡೋಣ. ಸೊ ಅದಕ್ಕೆ ಮೊದಲಿಗೆ ನಮಗೆ ಮುರುಗ್ಲ ಹಣ್ಣು ಬೇಕು. ಅದನ್ನು ತರೋದಕ್ಕೆ ಹೊಂಟಿದ್ದೀನಿ ಈಗ ಒಂದು ಬುಟ್ಟಿಯನ್ನು ಇಟ್ಕೊಂಡು. ಚೀಲದಲ್ಲೇ ಆಗಲಿ ತಂದರೆ ಅದರದ್ದು ರಸ ಇಳಿತಾ ಇರ್ತದೆ. ಹಾಗಾಗಿ ಈ ಥರದೊಂದು ಬುಟ್ಟಿಯನ್ನು ತಗೊಂಡ್ರೆ ಮೈಗೆಲ್ಲ ಅದರ ಕೆಂಪು ರಸ ಆಗೋದಿಲ್ಲ. ಹಾಗಾಗಿ ನಾನು ಈ ಬುಟ್ಟಿಯನ್ನು ತಗೊಂಡು ಹೊಂಟಿದ್ದೀನಿ. ನಮ್ಮನೆ ಹತ್ತಿರ ತುಂಬ ಮರ ಉಂಟು, ಅದರಲ್ಲಿ ಇರುವಂಥ ಒಂದು ಮುರುಗ್ಲಹಣ್ಣು ಕೂಡ ಇಲ್ಲ, ಎಲ್ಲ ಕೂಡ ಮಂಗ ತಿನ್ಕೊಂಡು ಹೋಗ್ಬಿಟ್ಟಿದೆ. ಹಾಗೆಯೇ ನಮ್ಮ ಇಟ್ಟುಮಾವನ ಮನೆ ಅಂಗಳಲ್ಲೇ ಒಂದು ಚಂದ ಮರ ಇದೆ, ಅದಕ್ಕೆ ಚಂದ ಕಾಯಿ ಬಿಟ್ಕೊಂಡು ಇಡೀ ಮರ ಫುಲ್ ಕೆಂಪಾಕೊಂಡು ಉಂಟು. ಹಾಗೆ ಅದರದ್ದೇನೆ ನಾವು ಪ್ರತಿ ವರ್ಷ ತಂದು ಮಾಡ್ತೀವಿ. ಚೆನ್ನಾಗಿ ಬರ್ತದೆ ಹಣ್ಣು. ಮತ್ತು ಕೆಲವೊಂದು ಮರದ ಹಣ್ಣುಗಳೆಲ್ಲ ಇರ್ತದೆ, ವರ್ಷ 2 ವರ್ಷ ತನಕ ಇಟ್ಟರೂ ಹಾಳಾಗೋದಿಲ್ಲ. ಸೊ ನಾವು ಮಾಡುವ ವಿಧಾನಗಳಲ್ಲೂ ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಪ್ರತಿ ವರ್ಷ ಕೂಡ ಮಾಡ್ತೀನಿ ಈ ಲಿಕ್ವಿಡ್ ಕೋಕಮನ್ನು. ಆದರೆ ಕಳೆದ ಹೋದ ವರ್ಷ ಮಾಡಲಿಕ್ಕೆ ಆಗಲಿಲ್ಲ, ಡೆಂಗ್ಯೂ ಎಲ್ಲ ಬಂದು. ಹಾಗೆ ಈ ವರ್ಷ ಮತ್ತೊಮ್ಮೆ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಏನೇನು ಚಿಕ್ಕ ಚಿಕ್ಕ ಮಾಹಿತಿಗಳೆಲ್ಲ ಉಂಟು ನೋಡಿ, ಅವನ್ನೆಲ್ಲ ತಿಳಿಸ್ತೀನಿ ನಿಮಗೆ. ಹಾಗೆ ಕೊನೆವರೆಗೂ ನೋಡ್ತಾ ಹೋಗಿ. ಈಗ ನೋಡಿ ನೇರಳೆ ಹಣ್ಣಿನ ಸೀಸನ್ ಶುರುವಾಗಿದೆ. ಸೊ ನನಗಂತೂ ತುಂಬ ಇಷ್ಟ. ಮತ್ತು ನಿಮಗೆ ಎಲ್ಲಾದರೂ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ, ಈಗ ಮಾರೋದಕ್ಕೆ ಇಟ್ಕೊಳ್ತಾರೆ. ಎಲ್ಲಾದರೂ ಸಿಕ್ಕಿದರೆ ಟೇಸ್ಟ್ ಮಾಡಿ, ತುಂಬ ಹೆಲ್ತಿಗೂ ಕೂಡ ಒಳ್ಳೆಯದು. ಹಾಗೆ ತಿನ್ನಲಿಕ್ಕೆ ಭಾರಿ ಟೇಸ್ಟು. ನನಗಂತೂ ಸಖತ್ ಇಷ್ಟ ನೇರಳೆ ಹಣ್ಣು. ನೋಡಿ ಬರ್ತಿದ್ದಂಗೆ ನಮ್ಮ ಇಟ್ಟು ಮಾವು ಸ್ವಲ್ಪ ಮುರುಗಲಹಣ್ಣೆಲ್ಲ ಕೊಯ್ಕೊಟ್ರು ಮರಕ್ಕೆ ಏಣಿ ಹಾಕ್ಕೊಂಡು. ನೋಡಿ ಇನ್ನೂ ತುಂಬ ಇದೆಯಪ್ಪ ಇದಕ್ಕೆ, ಬಿಸಿಲಲ್ಲಿ ವಿಡಿಯೋದಲ್ಲಿ ಕಾಣೋದೇ ಇಲ್ಲ ಎಷ್ಟೊಂದು ರಾಶಿ ಇದೆ ಅಂತ. ನೋಡಿ ಇದೆಲ್ಲ ಫ್ರೆಶ್ ಆಗಿ ಕೊಯ್ದಿರೋದು. ಇದನ್ನೆಲ್ಲ ಹೀಗೆ ಹೆಕ್ಕಬೇಕು. ನೋಡಿ ಇಟ್ಟು ಮಾವನ ಮನೆ ಬಾಗಿಲಲ್ಲಿ ಉಂಟು ಇದು ಮುರುಗಲಹಣ್ಣಿನ ಮರ. ಏಣಿ ಹಾಕಿಟ್ಟಿದ್ದಾರೆ, ಎಲ್ಲರೂ ಬಂದು ತಗೊಂಡು ಹೋಗ್ತಾ ಇದ್ದಾರಂತೆ. ಇವತ್ತು ನಾನು ಕೂಡ ತಗೊಂಡೆ, ಒಂದು 250 ಹಣ್ಣಾಗುವಷ್ಟನ್ನು ತಗೊಂಡಿದ್ದೀನಿ. ಇನ್ನೂ ತುಂಬ ಮರದ ಅಡಿಯಲ್ಲೇ ನೋಡಿ ಎಷ್ಟು ಹಣ್ಣು ಬೇಕು, ಆದರೆ ವಿಡಿಯೋದಲ್ಲಿ ಸರಿ ಕಾಣಿಸೋದೇ ಇಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಹಿಟ್ಟು ಮಾಮನ ಮನೆಗೆ ಹೋಗಿ ಇದಿಷ್ಟು ಮುರುಗಲ ಹಣ್ಣನ್ನು ತಗೊಂಡು ಬಂದಿದ್ದೀನಿ ನೋಡಿ. ಇದರಲ್ಲೊಂದು 200ರಿಂದ 300 ಹಣ್ಣು ಇರ್ಬೋದು. ನೋಡಿದ್ರಾ, ಫ್ರೆಶ್ ಆಗಿದೆ. ಹಾಗೆಯೇ ಗಿಡದಿಂದ ಹಿಟ್ಟು ಮಾಮ ಕೈಯಲ್ಲಿ ಕೊಯ್ದು ಕೊಯ್ದು ಹಾಕ್ಕೊಟ್ರು, ಅಷ್ಟು ಫ್ರೆಶ್ ಉಂಟು. ಮತ್ತು ಇದನ್ನೆಲ್ಲ ಹೇಗೆ ಮಾಡೋದು ಅಂತ ನೋಡುವ ಈಗ. ಇದು ಹಣ್ಣುಂಟಲ್ಲ, ಇದಕ್ಕೆ ನೀರಿನ ಅಂಶ ಅಂತ ತಾಗಲೇಬಾರ್ದು ಫ್ರೆಂಡ್ಸ್. ನೀರಿನ ಅಂಶ ತಾಗ್ತು ಅಂತಂದರೆ ಜ್ಯೂಸ್ ಜಾಸ್ತಿ ದಿನ ಇರೋದಿಲ್ಲ, ಕೆಟ್ಟೋಗ್ಬಿಡ್ತದೆ ಮತ್ತು ಕ್ರಿಮಿಗಳೆಲ್ಲ ಆಗಿಬಿಡ್ತದೆ. ಇದಕ್ಕೆ ನೀರಿನ ಅಂಶವನ್ನು ತಾಗದೇ ಇರೋ ರೀತಿ ನಾವು ಲಿಕ್ವಿಡನ್ನು ತಯಾರು ಮಾಡಬೇಕು. ಅದಕ್ಕಾಗಿ ಫಸ್ಟು ಏನಂತಂದರೆ ಮಳೆ ಬಂತದಂದ್ಬಿಟ್ರೆ ಈ ಹಣ್ಣಿನ ಒಳಗಡೆ ನೀರು ಸೇರಿಬಿಡ್ತದೆ, ಆಗ ಲಿಕ್ವಿಡ್ ಜಾಸ್ತಿ ದಿನ ಇರೋದಿಲ್ಲ, ಕೆಟ್ಟೋಗ್ಬಿಡ್ತದೆ. ಹಾಗಾಗಿ ಮಳೆಯನ್ನು ನಮ್ಮೂರಿಗೆ ಬಂದಿಲ್ಲ. ಹಾಗಾಗಿ ಫಸ್ಟ್ ನಾನು ಕೋಕಮ್ ಲಿಕ್ವಿಡನ್ನು ಮನೆಯಲ್ಲೇ ತಯಾರು ಮಾಡ್ಕೊಳ್ಳುವ ಅಂತ. ಈಗ ಇದನ್ನು ತೊಳಿಬೋದು, ತೊಳೆದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಿಸಿ ಡ್ರೈ ಮಾಡಿಕೊಂಡು ಆಮೇಲೆ ಸಿಪ್ಪೆನ ತೆಗಿಬೋದು. ಹಾಲು ಕೇಳ್ಕೊಂಡು ಸಿಂಗಾರಿಗೆ ಹೋಗ್ತಾಯಿದ್ದಾಳೆ, ಅವಳಿಗೆ ಇನ್ನೊಂದು ರೌಂಡ್ ಮೇವು ಹಾಕಿ ಬಂದ್ಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಹಣ್ಣೇನೋ ಸಿಕ್ತು. ಈಗ ಕೆಲವೊಂದಿಷ್ಟು ಕೆಲಸಗಳನ್ನೆಲ್ಲ ಮಾಡಬೇಕಾಗ್ತದೆ ನಾವು. ಏನಾದರೂ ಹಣ್ಣಿಗೆಲ್ಲ ಮಣ್ಣಾಗಿದ್ದರೆ ಅಥವಾ ಧೂಳು ಅನ್ನೋದೆಲ್ಲ ಇದ್ದರೆ ನೀವು ತೊಳ್ಕೊಳ್ಬೋದು. ಹಣ್ಣನ್ನು ತೊಳೆದು ಬಿಸಿಲಲ್ಲಿ ಒಣಗಿಸಿ ಸ್ವಲ್ಪ ಹೊತ್ತು, ಆಮೇಲೆ ಇದು ಒಣಗಿದ ತಕ್ಷಣ ನಾವು ಸಿಪ್ಪೆಯನ್ನು ಬಿಡಿಸ್ಬೋದು. ನಾನು ಇದು ಕೈಯಲ್ಲೇ ಫ್ರೆಶಾಗಿ ತೆಗೆದಿರೋದು, ಇದಕ್ಕೆ ಮಣ್ಣು ಅಂತೆಲ್ಲ ಏನಾಗಲಿಲ್ಲ. ಕೆಲವೊಂದು ಹಣ್ಣನ್ನು ಮಾತ್ರ ಕೆಳಗಡೆ ಬಿದ್ದಿರೋದು, ದರ್ಕಿ ಮೇಲೆ ಮೇಲ್ಗಡೆ ಬಿದ್ದಿರೋದು. ಏನು ಮಣ್ಣುಗಳು ಅಷ್ಟೊಂದೆಲ್ಲ ಆಗಲಿಲ್ಲ. ಆದ್ರೂ ಕೂಡ ಏನಾದರೂ ಒಂದು ಕೀಟಗಳೆಲ್ಲ ಇದ್ದಿರ್ಬೋದೇನೋ ಅಂತ ಅಂದ್ಬಿಟ್ಟು ಚೆನ್ನಾಗಿ ಈ ರೀತಿ ಒರೆಸ್ಕೊಂಡ್ಬಿಡ್ತೀನಿ. ಸೊ ಮತ್ತೆ ತೊಳೆಯೋದಿಲ್ಲ, ಈ ಥರ ಒರೆಸ್ಕೊಂಡ್ಬಿಟ್ರೆ ಫ್ರೆಶ್ ಆಗಿರುತ್ತೆ ಹಣ್ಣು. ಇದಿಷ್ಟಾದಮೇಲೆ ತೋರಿಸ್ತೀನಿ. ಇನ್ನೊಂದು 5-10 ನಿಮಿಷ ಬೇಕು ನನಗೆ ಈ ಥರ ಒರೆಸ್ಕೊಳ್ಳಿಕ್ಕೆ. ಹೀಗೆ ಮಾಡಿಬಿಡ್ತೀನಿ, ಚೆನ್ನಾಗಿ ಕ್ಲೀನ್ ಆಗ್ತದೆ. ಮತ್ತು ತೊಳೆದು ಬಿಟ್ಟರೆ ಸಿಪ್ಪೆ ಒಳಗಡೆ ಎಲ್ಲ ನೀರು ಸೇರ್ಕೊಂಡು ಬಿಡ್ತದೆ ಆ ತೊಟ್ಟಿನ ಮೂಲಕ. ಮತ್ತು ಸಕ್ಕರೆ ಹಾಕಿದ ತಕ್ಷಣ ಜ್ಯೂಸೆಲ್ಲ ಹಾಳಾಗಿ ಹೋಗ್ಬಿಟ್ರೆ ಅಂತ ಅಂದ್ಬಿಟ್ಟು ನಾನು ತೊಳೆದಿಲ್ಲ. ಅಂದರೆ ಅಷ್ಟು ಬಾಳಿಕೆ ಬರಬೇಕು ಅಂತ ನಾನು ಆ ಥರ ಮಾಡ್ತಾಯಿರೋದು. ಈಗ ಹಣ್ಣನ್ನೆಲ್ಲ ಚೊಕ್ಕ ಮಾಡಿ ಒರೆಸ್ಕೊಂಡಾಯಿತು. ಈಗ ಇದರದ್ದು ಸಿಪ್ಪೆ ಮತ್ತು ಬೀಜವನ್ನು ಬೇರೆ ಬೇರೆ ಮಾಡಬೇಕು. ಇದರಲ್ಲಿ ಬೀಜ ಹಾಕೋದು ಮತ್ತು ಇದರಲ್ಲಿ ಸಿಪ್ಪೆಯನ್ನು ಹಾಕೋದು. ನೋಡಿ, ಈ ಹಣ್ಣಿನ ಮೇಲೆ ಒಂದು ತೊಟ್ಟಿರುತ್ತೆ ಹಳದಿ ಬಣ್ಣವಾಗಿ, ಅದನ್ನು ತೆಗಿಬೇಕು. ಈ ಥರ ತೆಗೆದು ನೋಡಿ, ಇದರಲ್ಲಿ ಬೀಜ ಇರ್ತದಲ್ಲ, ಇದನ್ನು ಈ ಥರ ಹಾಕಬೇಕು. ಮತ್ತು ಸಿಪ್ಪೆ ಮಾತ್ರ ಈ ಪಾತ್ರೆ.
ನೋಡಿ ಫ್ರೆಂಡ್ಸ್, ಇದು ಬೀಜ. ಇದು ಬೀಜವನ್ನು ಒಣಗಿಸಿ ಈ ಬೀಜದಿಂದ ಎಣ್ಣೆಯನ್ನೆಲ್ಲ ಮಾಡ್ತಾರೆ. ಸೊ ನಾನು ಆ ಥರ ಏನು ಮಾಡ್ತಿಲ್ಲ. ಗಿಡ ಮಾಡಲಿಕ್ಕೆ ಒಂದು 4 ಬೀಜವನ್ನು ಹಾಕಬೇಕು, ಅದು ಬಿಟ್ಟರೆ ಬಾಕಿ ಎಲ್ಲ ಎಸೆಯೋದೇ ಆಗ್ತದೆ. ಅದಾದಮೇಲೆ ಇದು ಸಿಪ್ಪೆ ನೋಡಿ, ಬೀಜಗಳನ್ನೆಲ್ಲ ತೆಗೆದು ಸಿಪ್ಪೆ ಎಷ್ಟು ಚೊಕ್ಕಾಗಿದೆ ಅಂತ. ಇದರಲ್ಲಿ ಒಂದು 3-3.5 kg ಸಿಪ್ಪೆ ಇರ್ಬೋದು. ನಾನು ಇದರಲ್ಲಿ ಒಂದು ಅರ್ಧವನ್ನು ಇದು ಕೇಳಿ ನಮಗೆ ಮುರುಗಲ ಹಣ್ಣಿನ ಸಾರು ಮಾಡಲಿಕ್ಕಾಗಿರ್ಬೋದು, ಮತ್ತು ಮೀನು ಸಾರಿಗೆ, ಮತ್ತು ಏನಾದರೂ ನಮ್ಮ ಹುಳಿಯಾಗಿ ಉಪಯೋಗಿಸ್ತೇವಲ್ಲ ಅದಕ್ಕೆ ಬೇಕು. ಸೊ ಇದರಲ್ಲಿ ಒಂದು ಸ್ವಲ್ಪವನ್ನು ನಾನು ಸಪ್ರೇಟ್ ತೆಗೆದು ಬಿಸಿಲಲ್ಲಿ ಒಣಗಿಸ್ತೇನೆ. ಇನ್ನುಳಿದಿದ್ದನ್ನು ಕೋಕಮ್ ಜ್ಯೂಸ್ ಮಾಡಲಿಕ್ಕೆ.
ಮುರುಗಲ ಹಣ್ಣಿನ ಬೀಜಗಳಲ್ಲಿ ಹುಳಗಳಿರ್ತವೆ, ಹಾಗಾಗಿ ನಾವು ಬೀಜಗಳನ್ನ ಜ್ಯೂಸಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಮತ್ತು ಬೀಜಗಳಿಂದ ಸಿಪ್ಪೆಗಳನ್ನೆಲ್ಲ ಬೇರ್ಪಡಿಸ್ಕೊಂಡಾದ ನಂತರ ಈ ಥರ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ಆದಷ್ಟು ಸ್ಟೀಲ್ ಪಾತ್ರೆ ಆದರೆ ಒಳ್ಳೆಯದು, ಮತ್ತು ಅಲ್ಯೂಮಿನಿಯಮಲ್ಲಾದರೆ ಹುಳಿ ಅಂಶಕ್ಕೆ ಪಾತ್ರೆ ಎಲ್ಲನೂ ಹಾಳಾಗೋಗ್ತದೆ, ಮತ್ತು ಜ್ಯೂಸ್ ಕೂಡ ಚೆನ್ನಾಗಿ ಬರೋದಿಲ್ಲ. ಹಾಗೆ ಸ್ಟೀಲ್ ಪಾತ್ರೆಯಲ್ಲಿ ಮುರುಗಲ ಹಣ್ಣಿನ ಸಿಪ್ಪೆಗಳನ್ನೆಲ್ಲ ಹಾಕ್ಕೊಂಡಾದ ನಂತರ ಇಲ್ಲಿ ಸಿಪ್ಪೆಗಳನ್ನ ನಾನು 1.5 kg ಆಗುವಷ್ಟನ್ನು ತೂಕ ಮಾಡ್ಕೊಂಡಿದ್ದೀನಿ. ಅದಕ್ಕೆ 2 kg ಸಕ್ಕರೆಯನ್ನು ಈ ಥರ ಸಿಪ್ಪೆಗಳನ್ನ ಬಿಡಿಸ್ಕೊಂಡಾದ ನಂತರ ಸಕ್ಕರೆಯನ್ನು ಹಾಕಿ ಕಲಕಿಸ್ತಾ ಇದ್ದೀನಿ. 1.5 kg ಮುರುಗಲ ಹಣ್ಣಿನ ಸಿಪ್ಪೆಗೆ ನಾನು 2 kg ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದಷ್ಟು ನಮಗೆ ಜ್ಯೂಸ್ ಚೆನ್ನಾಗಿ ಬರ್ತದೆ, ಮತ್ತು ಸಿಹಿ ಅಂಶ ಕೂಡ ಜಾಸ್ತಿ ಇರ್ತದೆ. ಮತ್ತು ನಾವು ಜ್ಯೂಸನ್ನೆಲ್ಲ ಹಾಕಿ ರೆಡಿ ಮಾಡುವಾಗ ಇನ್ನೂ ಜಾಸ್ತಿಯಾಗಿ ಸಿಹಿಯನ್ನೆಲ್ಲ ಸೇರಿಸ್ಬೇಕು ಅಂತಿಲ್ಲ, ಇವಾಗಲೇ ಜಾಸ್ತಿ ಸಿಹಿ ಇರ್ತದೆ ನೋಡಿ ಸಕ್ಕರೆಯನ್ನೆಲ್ಲ ಹಾಕಿದಾಗ. ಹಾಗಾಗಿ ನೋಡಿ ಜಾಸ್ತಿ ಸಕ್ಕರೆ ಹಾಕಿದಷ್ಟು ನಮಗೆ ಜ್ಯೂಸ್ ಚೆನ್ನಾಗಿ ಬರ್ತದೆ.
ಇನ್ನು ಇವತ್ತಿನ ದಿನ ಎರಡು ದೇವಸ್ಥಾನಕ್ಕಂತ ನಮ್ಮದು ಪೂಜೆಗಳನ್ನ ಕೊಟ್ಟಿದ್ವಿ ನೋಡಿ. ನಾನು ಕೋಕಂ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಂಡಾಗ ಅಣ್ಣ ಹೋಗಿದ್ದು, ನಂದು ಮುಗಿಯುವಷ್ಟರಲ್ಲಿ ಅಣ್ಣ ಪೂಜೆನೆಲ್ಲ ಕೊಟ್ಟು ಮನೆಗೆ ಬಂದಿದ್ದು.
ಈಗ ಬೆಳಿಗ್ಗೆ 9 ಗಂಟೆ. ನಿನ್ನೆ ಕೋಕಂ ಮಾಡಿದ್ವಲ್ಲ, ಅದನ್ನು ಬಿಸಿಲಿಗೆ ಇಡ್ತಾ ಇದ್ದೀನಿ. ಫಸ್ಟ್ ಬಿಸಿಲಿಗೆ ಇಡ್ತಾ ಇರೋದು. ನಿನ್ನೆ ನಾನು ಮಾಡಿದ್ದು ಮಧ್ಯಾಹ್ನ. ಮಧ್ಯಾಹ್ನದ ನಂತರ ಒಂದು ಓವರ್ ನೈಟನ್ನು ಬಿಟ್ಟಿದ್ದೀನಿ. ಒಂದು ರಾತ್ರಿ ಕಳೆದಾದ ನಂತರ ನೋಡಿ ಜ್ಯೂಸಾಗಿದೆ. ಈಗ ಇದು ಬಿಸಿಲಲ್ಲಿ ಸ್ವಲ್ಪ ಇರಬೇಕು, ಒಂದು 3ರಿಂದ 4 ದಿವಸ ಬಿಸಿಲಲ್ಲಿ ಇಟ್ಟಾಗ ಅದು ಒಳ್ಳೆ ಸಕ್ಕರೆಯ ಪಾಕ ಬಂದು ಒಳ್ಳೆ ಕೋಕಂ ಜ್ಯೂಸ್ ಆಗುತ್ತೆ. ಅದು ನಾವು ವರ್ಷಾನುಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ಸೊ ಬೇಕಾದವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ನಾವು ಜ್ಯೂಸನ್ನು ರೆಡಿ ಮಾಡ್ಬೋದು. ನೋಡಿ, ಈ ಥರ ಸಕ್ಕರೆ ಎಲ್ಲನೂ ಕರಗಿ ಸಿಪ್ಪೆಯಿಂದ ಜ್ಯೂಸ್ ಹೊರಗೆ ಬಂದಿದೆ. ಸೊ ಇದನ್ನೊಂದು 3-4 ದಿವಸ ಇಡಬೇಕು ಬಿಸಿಲಲ್ಲಿ, ಆಮೇಲೆ ಹೇಗಾಗ್ತದೆ ಅಂತ ನೋಡೋಣ. ನೋಡಿ, ಈಗ ಇದು ಸ್ವಲ್ಪ ತೆಳು ತೆಳುವಾಗಿದೆ ಅಲ್ವಾ, ಪಾಕದ ಥರ ಆಗಿಲ್ಲ. ಬಿಸಿಲಲ್ಲಿ ಇಟ್ಟ ತಕ್ಷಣ ಅದು ಪಾಕ ಆಗ್ತದೆ. ಆಮೇಲೆ ಇದು ನಮಗೆ ಹುಳಿಗೋಸ್ಕರ, ಅಂದರೆ ಏನಾದರೂ ಸಾಂಬಾರು ಮಾಡಲಿಕ್ಕೆಲ್ಲ ಹುಳಿ ಬೇಕಾಗ್ತದೆ ನೋಡಿ, ಮುರುಗಲಹಣ್ಣಿನ ಸಿಪ್ಪೆ, ಅದಕ್ಕೆ ಒಣಗಿಸಿರೋದು. ಇದು ಜ್ಯೂಸ್ಗೆ ಈ ಥರ ಒಂದು ತೆಳುವಾದ ಬಟ್ಟೆಯನ್ನು ಕಟ್ಟಿ ನಾವು ಬಿಸಿಲಲ್ಲಿ ಇಡಬೇಕು. ಇಲ್ಲಾಂತಂದರೆ ಗಾಳಿಗೆ ಧೂಳೆಲ್ಲ ಹಾರ್ತಾ ಇರ್ತದೆ ನೋಡಿ. ಹಾಗಾಗಿ ಈ ಥರ ಒಂದು ಬಟ್ಟೆಯನ್ನು ಮುಚ್ಚಿ ಬಿಸಿಲಲ್ಲಿ ಇಡೋದು. ಒಂದೆರಡು ದಿನ ಬಿಸಿಲಲ್ಲಿ ಇಟ್ಟ ನಂತರ ತೋರಿಸ್ತೇನೆ ನಿಮಗೆ ಇದು ಹೇಗೆ ರೆಡಿಯಾಗಿರುತ್ತೆ ಅಂತ.
ಈಗ 4 ದಿನದ ನಂತರ ನಾನು ವಿಡಿಯೋ ಮಾಡ್ತಾ ಇರೋದು. 4 ದಿನ ಬಿಸಿಲಲ್ಲಿ ಕೋಕಮನ್ನು ಇಟ್ಟಾಗಿದೆ. ಈಗ ಹೇಗೆ ಬಂದಿದೆ, ಇದನ್ನು ಹೇಗೆ ಸ್ಟೋರ್ ಮಾಡಿಡ್ತೀನಿ ಅನ್ನೋದನ್ನು ನೋಡಿ. ನೋಡಿ, ಈ ಥರ ಆಗಿದೆ ಇದು. 4 ದಿನ ಬಿಸಿಲಲ್ಲಿ ಇಟ್ಟಿದ ನಂತರ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಒಳ್ಳೆ ಲಿಕ್ವಿಡ್ ಥರ ಆಗಿದೆ ಇದು. ಇದರದ್ದು ಕೆಲವೊಂದು ಹನಿಗಳನ್ನ ಹಾಕಿದರೆ ಸಾಕು, ನಮಗೆ ಜ್ಯೂಸ್ ಅಷ್ಟು ಅದ್ಭುತವಾಗಿ ಬರ್ತದೆ. ಹಾಗೆ ಕಲರ್ಫುಲ್ಲಾಗಿರ್ತದೆ, ಕುಡಿಲಿಕ್ಕಂತೂ ತುಂಬ ರುಚಿ ಮತ್ತು ಸಿಹಿಯಾಗಿರ್ತದೆ. ಇನ್ನು ಕೆಲವೊಂದು ಔಷಧಿಗಳಿಗೆಲ್ಲ ತುಂಬಾ ಒಳ್ಳೆಯದು ಮುರುಗಲಹಣ್ಣು, ಪಿತ್ತಕ್ಕಾಗಿರ್ಬೋದು, ಹೀಗೆ ತುಂಬ ಔಷಧಿ ಗುಣಗಳಿವೆ. ಹಾಗಾಗಿ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈಗ 4 ದಿನ ಬಿಸಿಲಲ್ಲಿಟ್ಟಿರುವಂಥ ಕೋಕಮನ್ನು ಈ ಥರ ಫಿಲ್ಟ್ರ್ ಮಾಡ್ಕೊಳ್ಬೇಕು ನಾವು. ಸಿಪ್ಪೆ ಎಲ್ಲ ಇರುತ್ತೆ ನೋಡಿ, ಹಾಗೆ ಈ ಥರ ಚೆನ್ನಾಗಿ ಫಿಲ್ಟ್ರ್ ಮಾಡಿಕೊಂಡು ನಮಗೆ ಬೇಕಾದಂಥ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಗಾಜಿನ ಬಾಟ್ಲಲ್ಲಾಗಲಿ ಅಥವಾ ಡಬ್ಬದಲ್ಲಾಗಲಿ. ಈ ಥರ ನಾನು ಬಿಸ್ಲೆರಿ ಬಾಟ್ಲ್ಗಳೆಲ್ಲ ಇರ್ತವೆ ನೋಡಿ, ಅದರಲ್ಲೇ ಹಾಕಿ ಇಡ್ತಾ ಇದ್ದೀನಿ.
ಒಂದು ಬಾರಿ ನಾವು ಸಿಪ್ಪೆಯಲ್ಲಿರುವಂಥ ಏನು ರಸಗಳನ್ನೆಲ್ಲ ಬಿಟ್ಟಿತ್ತು ನೋಡಿ ಜ್ಯೂಸ್, ಅದನ್ನೆಲ್ಲ ಫಿಲ್ಟ್ರ್ ಮಾಡಿಕೊಂಡು ಬಾಟ್ಲಿಗೆ ಹಾಕಾದ ನಂತರ ಆ ಸಿಪ್ಪೆಗಳಲ್ಲಿ ಇನ್ನೂ ಸ್ವಲ್ಪ ರಸಗಳಿರ್ತವೆ. ಅದಕ್ಕೆ ನಾವು ಈಗ ಎಮರ್ಜೆನ್ಸಿಗೆ ಅಂದರೆ ಅರ್ಜೆಂಟಲ್ಲಿ ಈಗ ಒಂದು ವಾರದ ತನಕ ನಾವು ಜ್ಯೂಸ್ ಮಾಡುವಷ್ಟು ಜ್ಯೂಸನ್ನು ತೆಗಿಬೋದು. ಅದಕ್ಕೆ ಒಂದು ಲೋಟದಷ್ಟಾಗಲಿ ಅಥವಾ ಒಂದು ಚಂಬದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕರಡಿ ಅದನ್ನು ಫಿಲ್ಟ್ರ್ ಮಾಡಿ ಇಟ್ಕೊಂಡೆ. ಈಗ ಒಂದು ವಾರಕ್ಕಾಗುವಷ್ಟು ನಾವು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸ್ಬೋದು. ಏನು ಸಿಪ್ಪೆಗಳನ್ನೆಲ್ಲ ಒಣಗಿಸಿ ನಾವು ಅಡುಗೆಗಾಗಿರ್ಬೋದು ಇದಕ್ಕೆಲ್ಲ ಉಪಯೋಗಿಸ್ಬೋದು. ಇನ್ನು ಅದನ್ನು ಆ ಸಿಪ್ಪೆಗೆ ಸಿಹಿ ಅಂಶ ಹಾಕಿ ಒಣಗಿಸೋದ್ರಿಂದ ಚಾಕ್ಲೇಟ್ ಥರನೂ ಕೂಡ ಸಿಪ್ಪೆಯನ್ನು ತಿನ್ಬೋದು. ಇನ್ನು ಬಾಟ್ಲಲ್ಲಿ ಹಾಕಿರೋದ್ರಿಂದ ಇದು ತುಂಬ ಗ್ಯಾಸ್ ಆಗ್ತದೆ ಹುಳಿ ಅಂಶಕ್ಕೆ. ಅದಕ್ಕೆ ಒಂದು ಸಣ್ಣ ಸೂಜಿಯಿಂದ ಸಣ್ಣ ಸಣ್ಣ ತೂತ ಮಾಡಿ ಇಡೋದ್ರಿಂದ ಇದನ್ನು ವರ್ಷಾನುಗಟ್ಟಲೆ ನಾವು ಜ್ಯೂಸನ್ನು ಮಾಡಿ ಕುಡಿಬಹುದು.